ನಮಸ್ಕಾರ, ನಮ್ಮ ಹೆಸರು ಟೀಕಾಪೋಡ ಅಂತ ಹೇಳಿ, shivamogga ಜಿಲ್ಲೆ thirthahalli ತಾಲೂಕು ಆಗುಂಬೆ ಹೋಬಳಿ ಕುಂಟೂರು ಕಟ್ಟೆ ಕೈಮರ, ಅಲ್ಲಿ ನಾನೀಗ ವಾಸವಾಗಿದ್ದೀನಿ. ನಮ್ಮ ಅಜ್ಜ ಒಬ್ಬರು ಹೇಳ್ತಿದ್ರು, ನಾವು ಸಣ್ಣ ಹುಡುಗರು ಅಂದರೆ ಒಂದು 10-12 ವರ್ಷದ ಮಕ್ಕಳಿರುವಾಗ ಒಮ್ಮೆ ಈ ಥರ ಮೈಸೂರು ಮಹಾರಾಜರು ಕಾಲದಲ್ಲಿ ಒಂದು ಸರಿ ಆಗಿತ್ತು, ಹಿಂಗೆಲ್ಲ ಕೊಳ್ಳೇಗಾಲ, ಕೇರಳ, ತಮಿಳುನಾಡು, ಈ ಕಾಸರಗೋಡು ಇಂಥಲ್ಲೆಲ್ಲ ಮಾಟ ಮಂತ್ರಗಳು ಮಾಡ್ತಾರೆ ಅಂತ ಹೇಳ್ತಿದ್ರು. ಆವಾಗ ಏನು ಮಾಡಿದ್ರಂತೆ ನಮ್ಮ ಅಜ್ಜ ಏನು ಹೇಳಿದ್ರು, ಆವಾಗ ಮಹಾರಾಜರು ಇಲ್ಲ ಇವರು ಊರೇ ತೆಗೆದುಬಿಡ್ತಾರೆ, ಇವರಿಂದ ಭಾರಿ ಕಷ್ಟ ಆಗ್ತದೆ ಅಂತ ಹೇಳಿಕೊಂಡು ಅವರಿಗಾಗಿ ಎಲ್ಲರಿಗೂ ಆಹ್ವಾನ ಕಳಿಸ್ತಾರಂತೆ. ಕಳಿಸಿ ಅವನ್ನೆಲ್ಲ ಕರೆಸಿ, ನೀವು ಯಾರ್ಯಾರು ಯಾವ್ಯಾವ ಪ್ರಯೋಗ ಮಾಡ್ತೀರಿ ಅಂತೇಳಿ, ಅಂದರೆ ನಿಮಗಿಷ್ಟು ಚಿನ್ನ ನಾಣ್ಯ ಕೊಡ್ತೀನಿ ಅಂಥೇಳಿ ಒಂದು ಅವರಿಗೆ ಸುತ್ತೋಲೆ ಹೊಡೆಸ್ತಾರಂತೆ. ಆವಾಗ ಎಲ್ಲ ಮಂತ್ರಾದಿಗಳು ಬಂದ್ರಂತೆ. ಬಂದು ಎಲ್ಲರೂ ಸಾಲಿಗೆ ಒಂದು ಹಾಲು ದರ್ಬಾರು ಹಾಲಿನೆಲ್ಲ ಎಲ್ಲರನ್ನೂ ಕೂರಿಸ್ತಾರಂತೆ. ಕೂರಿಸಿ ಆಯಿತು, ಈಗ ನೀವು ಕಾಸರಗೋಡೆಲ್ಲ ನಿಮ್ಮ ಪ್ರಯೋಗ ಮಾಡಿ ಅಂತಾರಂತೆ, ಇವರು ಕೇರಳ ನಿಮ್ಮ ಪ್ರಯೋಗ ಮಾಡಿ, ಅವ್ರು ಕೊಳ್ಳೇಗಾಲ ನಿಮ್ಮ ಪ್ರಯೋಗ ಮಾಡಿ ಅಂತಾರಂತೆ. ಒಬ್ಬರು ಮುಂಗ್ಸಿ ಬಿಟ್ಟರೆ ಒಬ್ಬ ಹಾವು ಬಿಡೋದಂತೆ. ಈ ರೀತಿ ಎಲ್ಲ ಮಾಡ್ಕೊತಾ ಬಂದ್ರಂತೆ. ಬಂದು ತುಂಬ ನೋಡಿದ್ರು, ಇದಿಲ್ಲ ಇವರು ಉಳಿಸಲ್ಲ ಅಂತೇಳಿ. ಆಯಿತು, ನೆಕ್ಸ್ಟ್ ಇನ್ನೊಂದು ಇದಿದೆ ನಡೆಸ್ತೀನಿ, ನೀವು ಊಟಕ್ಕೆ ಹೋಗಿ ಅಂತೇಳಿ ಎಲ್ಲ ಊಟಕ್ಕೆ ಹೋಗ್ಬಿಟ್ರಂತೆ. ಎಲ್ಲ ಅಲ್ಲೆಲ್ಲೆಲ್ಲೆಲ್ಲ ಇಟ್ಟು ಊಟಕ್ಕೆ ಹೋಗ್ಬಿಟ್ರಂತೆ. ಆವಾಗ ಮಹಾರಾಜರು ಏನು ಮಾಡ್ತಾರಂತೆ, ಸೈನಿಕರು ಕರೆಸ್ತಾರಂತೆ. ಕರೆಸಿ ಅಲ್ಲಿಟ್ಟು ಅವ್ರು ಏನು ಇಟ್ಟು ಹೋಗಿದಾರೋ ಅವನಿಷ್ಟೂ ಹಾಗೆ ಬೆಂಕಿ ಹಾಕಿ ಸುಟ್ಬಿಡಿ, ಮುಂದೆ ಎಲ್ಲ ಅವ್ರು ಭಾರಿ ತೊಂದರೆ ಮಾಡ್ತಾರೆ ಅವರು ಅಂಥೇಳಿ ಸುಟ್ಸಿದ್ರಂತೆ. ಸುಳ್ಳೋ ಬದ್ಧ ಅದು ನನಗೆ ಗೊತ್ತಿಲ್ಲ, ನಮ್ಮ ಅಜ್ಜ ನಮಗೆ ಹೇಳಿದ ಮಾತದು, ಅದು ನಡೆದ ಘಟನೆ ಅಂತ ಹೇಳ್ತಾರೆ. ಅದು ನನಗೆ ಅವ್ರು ಹೇಳಿದ್ದ ತಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಆ ಸಂದರ್ಭ ರಾಜರು ಆಹ್ವಾನ ಮಾಡಿದಾಗ ಕೆಲವು ಒಂದು 75, 80, 90% ಹೋಗಿದ್ದಾರೆ. ಎಲ್ಲ ಚಿನ್ನದ ಆಸೆ ಅಲ್ಲ ಪ್ರಯೋಗ, ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲ, ಅದರೊಳಗೆ ಉಳ್ಕೊಂಡಿದ್ರಲ್ಲ, ಒಂದು ಸಣ್ಣ ಒಂದು 10% ಉಳ್ಕೊಂಡು ಜನ ಏನು ಮಾಡಿಬಿಟ್ರು, ಹೋಗ್ಲ ಅಲ್ಲಿಗೆ. ಈಗ ಅವರಿಂದ ಈಗ ಅವರು ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅಂದ್ಕೊಂಡು ಈಗ ಅಷ್ಟೊಂದಿಲ್ಲ, ಆದರೆ ಈಗ ನಡೀತಾ ಇದೆ, ಅದು ನಡೆಯೋದು ಸತ್ಯ. ದೊಡ್ಡ ಕಾಡೊಳಗೆ ಇದು ಮಾಡ್ತಾರೆ ಕೊಳ್ಳೆಗಾಲದಲ್ಲಿ ಹಾಗೆ ಹೀಗೆ ಅಂತೇಳೆಲ್ಲ ಸಾಮಾನ್ಯ ಎಲ್ಲರ ಬಾಯಲ್ಲೂ ಬರ್ತದೆ. ಅಂದರೆ ಇದ್ದಾರೆ, ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ, ಇದ್ದಾರೆ ಮಾಟ ಮಂತ್ರ ಮಾಡೋರು ಈಗಲೂ ಇದ್ದಾರೆ, ತೆಳ್ಳಗಿದ್ದಾರೆ, ಅವಾಗಿನಂಗೆ ಇಲ್ಲ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.